ಹಲೋ ಗೈಸ್, ನೀವು ನೋಡ್ತಾ ಇದ್ದೀರಾ Kannada Sports Official YouTube channel. IPL 2025ಗೆ ಬಂತು 7 ಹೊಸ ರೂಲ್ಸ್. ಇನ್ನು RCB ಅಭಿಮಾನಿಗಳಿಗೆ ದೊಡ್ಡ ಗುಡ್ ನ್ಯೂಸ್. IPLಗೆ ಬಂದಿರುವ 7 ಹೊಸ ರೂಲ್ಸ್ ಯಾವುದು, ನಮ್ಮ RCBಗೆ ಬಂದಿರುವ ದೊಡ್ಡ ಗುಡ್ ನ್ಯೂಸ್ ಏನು ಎಂಬುದರ ಕುರಿತು ಕಂಪ್ಲೀಟ್ ಆದ ಮಾಹಿತಿ ಈ ಒಂದು ವಿಡಿಯೋದಲ್ಲಿ ನಾನು ತಿಳಿಸ್ಕೊಡ್ತಾ ಹೋಗ್ತೀನಿ. ಅದಕ್ಕಿಂತ ಮುಂಚೆ ನೀವೇನಾದರೂ ಇನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂತಂದರೆ ಈ ಕೂಡ ಸಬ್ಸ್ಕ್ರೈಬ್ ಆಗಿ, ಹಾಗೆ ನೀವು RCB ತಂಡದ ಅಭಿಮಾನಿಗಳಾಗಿ ಈ ಒಂದು ವಿಡಿಯೋ ನೋಡುತ್ತಿದ್ದಲ್ಲಿ ದಯವಿಟ್ಟು ತಪ್ಪದೆ ಒಂದು ಲೈಕ್ ಮಾಡಿ. ಇನ್ನು IPLಗೆ ಬಂದಿರುವ ಮೊದಲ ಹೊಸ ರೂಲ್ಸ್ ಯಾವುದಪ್ಪ ಅಂದರೆ ನೋಡ್ಬೋದು, ಇನ್ನು 6 ರಿಟೆನ್ಷನ್ ಅಂತ, ಅಂದರೆ RTM card ಹಿಡಿದು 6 ಅಂದರೆ 5 ರಿಟೆನ್ಷನ್ ಮತ್ತು 1 RTM card ಅಂತಲೇ ಹೇಳ್ಬೋದು. ಇನ್ನು ಪರ್ಸ್ ರಿಟೆನ್ಷನ್ ಕೂಡ ಇಲ್ಲಿ ಬಿಡುಗಡೆ ಆಗಿದೆ. ಇನ್ನು ಫಸ್ಟ್ ರಿಟೆನ್ಷನ್ ಇದ್ದರೆ 18 ಕೋಟಿ, ಇನ್ನು ಸೆಕೆಂಡ್ ರಿಟೆನ್ಷನ್ಗೆ 14 ಕೋಟಿ ಇದ್ದರೆ ಥರ್ಡ್ ರಿಟೆನ್ಷನ್ಗೆ 11 ಕ್ರೋರ್, ಇನ್ನು ಫೋರ್ತ್ ರಿಟೆನ್ಷನ್ಗೆ 18 ಕ್ರೋರ್, ಫಿಫ್ತ್ ರಿಟೆನ್ಷನ್ಗೆ 14 ಕ್ರೋರ್ ಇದೆ. ಬಟ್ ಇನ್ನು ಎರಡನೇ ಹೊಸ ರೂಲ್ಸ್ ಯಾವುದಪ್ಪ ಅಂದರೆ ಆಕ್ಷನ್ ಪರ್ಸ್ ರೂಲ್ಸ್ ಅಂತ ಹೇಳ್ಬೋದು. ಅಂದರೆ 120 ಕೋಟಿ ರೂಪಾಯಿ ಪ್ರತಿಯೊಂದು ತಂಡಕ್ಕೂ ಈ ಬಾರಿ IPL mega ಆಕ್ಷನ್ಗೆ ಇರಲಿದೆ. ನಂಬರ್ 3 ಯಾವುದಪ್ಪ ಅಂದರೆ ಇಂಪ್ಯಾಕ್ಟ್ ಪ್ಲೇಯರ್ ರೂಲ್ ಕೂಡ ಇಲ್ಲಿ ಅದೇ ಕಂಟಿನ್ಯೂ ಆಗ್ತಿದೆ. ಇನ್ನು ನಾಲ್ಕನೇ ಹೊಸ ರೂಲ್ಸ್ ಓವರ್ಸೀಸ್ ಏನಪ್ಪ ಅಂದರೆ ಈಗ ಮೆಗಾ ಆಕ್ಷನ್ಗೆ ಬರ್ತಾ ಇದ್ದರೆ ಅಂಥ ಪ್ಲೇಯರನ್ನು ಇದೀಗ 2 ಇಯರ್ ಬ್ಯಾನ್ ಮಾಡ್ತಾರೆ. ಇದು ಏನಪ್ಪ ಅಂದರೆ ಇವಾಗ ಸದ್ಯಕ್ಕೆ ಬರ್ತಿರುವ ಓವರ್ಸೀಸ್ ಮೇಲೆ ಕೂಡ ಒಂದು ರೂಲ್ಸ್ ಬಂದಿದೆ. ಇನ್ನು ನಂಬರ್ 5 ಯಾವುದಪ್ಪ ಅಂದರೆ ಮೆಗಾ ಆಕ್ಷನ್. ಇನ್ನು ಮೆಗಾ ಆಕ್ಷನ್ಗೆ ಏನಪ್ಪ ಅಂದರೆ ರಿಜಿಸ್ಟರ್ ಮಾಡ್ಕೋಬೇಕಾದ್ರೆ ಮಿನಿ ಆಕ್ಷನ್ಗೆ ಪಾರ್ಟಿಸಿಪೇಟ್ ಮಾಡಿರಬೇಕು. ಹೀಗಾಗಿ ಅಂಥವ್ರನ್ನ ಮಾತ್ರ ಈಗ ಮೆಗಾ ಆಕ್ಷನ್ಗೆ ಪರಿಗಣಿಸಲಾಗುತ್ತೆ.
ಎರಡನೇ ಹೊಸ ರೂಲ್ಸ್ ಯಾವುದಪ್ಪ ಅಂದರೆ ಇನ್ನು ಮ್ಯಾಚ್ ಫೀಸ್ ಕೂಡ ಪರ್ ಮ್ಯಾಚ್ಗೆ 7.5 ಲ್ಯಾಕ್ ಕೂಡ ಇದೆ. ಇನ್ನು ನಂಬರ್ 7 ಯಾವುದಪ್ಪ ಅಂದರೆ ಇನ್ನು ಈ ಬಾರಿಯ ಮೆಗಾ ಆ್ಯಕ್ಷನಲ್ಲಿ
ಧೋನಿ ಅವರು ಅನ್ಕ್ಯಾಪ್ಡ್ ಪ್ಲೇಯರ್ ಆಗಿ ರಿಟರ್ನ್ ಆಗ್ತಾಯಿದ್ದಾರೆ. ಯಾಕೆ ಅಂತ ಕೇಳಿದ್ರೆ ನೋಡ್ಬೋದು, ಯಾಕೆ ರಿಟರ್ನ್ ಆಗ್ತಾರೆ ಧೋನಿ ಅನ್ಕ್ಯಾಪ್ಡ್ ಅಂತ ಕೇಳಿದ್ರೆ ನೋಡ್ಬೋದು. ಇನ್ನು ಇಂಡಿಯನ್ ಪ್ಲೇಯರ್ ಏನಪ್ಪ ಅಂದರೆ ಅನ್ಕ್ಯಾಪ್ಡ್ ಅಂತ ಇಲ್ಲಿ ಕನ್ಸಿಡರ್ ಆಗ್ತಿದೆ. ಲಾಸ್ಟ್ 5 ಇಯರ್ಸ್ ಅವರು ಈ ಒಂದು ಯಾವುದೇ ಥರ ಇಂಡಿಯಾ ಪ್ಲೇಯಿಂಗ್ನಲ್ಲಿ ಅವಕಾಶ ಪಡೆದಿರಬಾರ್ದು. ಟೆಸ್ಟ್ ಆಗಲಿ, ODI, T20 ಫಾರ್ಮೆಟ್ನಲ್ಲಿ ಆಡದಿದ್ದರೆ ಅಂದರೆ BCCI central ಕಾಂಟ್ಯಾಕ್ಟಿಂದ ಅವರು ಹೊರಗುಳ್ದಂಗೆ. ಹೀಗಾಗಿ ಅವರು ಈ ಒಂದು ಅನ್ಕ್ಯಾಪ್ಡ್ ಪ್ಲೇಯರ್ ಲಿಸ್ಟಲ್ಲಿ ಇದ್ದಾರೆ. ಬಟ್ ಅದೇ ಥರ ಚೆನ್ನೈ ಸೂಪರ್ ಕಿಂಗ್ಸ್ ತಂಡಕ್ಕೆ ಧೋನಿ ಅವರು ಅನ್ಕ್ಯಾಪ್ಡ್ ಪ್ಲೇಯರ್ ಆಗಿ ರಿಟರ್ನ್ ಆಗ್ತಾ ಇದ್ದಾರೆ. ಇದು ಏನಪ್ಪ ಸದ್ಯಕ್ಕೆ 7 ಹೊಸ ರೂಲ್ಸ್ ಕೂಡ ಬಂದಿದೆ. 7 ಹೊಸ ರೂಲ್ಸಲ್ಲಿ ನಿಮಗೆ ಯಾವ ರೂಲ್ಸ್ ಇಷ್ಟ ಆಯ್ತಂತ ಕಮೆಂಟ್ ಮಾಡಿ. ಹಾಗೆ ನಮ್ಮ ಚಾನಲ್ಗೆ ಫಾಲೋ ಮಾಡ್ತಾ ಬನ್ನಿ. Thank you.